Hello everyone, welcome back to our Liya Barbie YouTube channel. ನಾನು ಈ ವಿಡಿಯೋನ ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಆ್ಯಕ್ಚುಲಿ ನಾವು ಇದು ಹೈದ್ರಾಬಾದ್ ಟ್ರಿಪ್ ಹೊರಟಿರೋದು. ಹೈದ್ರಾಬಾದ್ ಟ್ರಿಪ್ಗೆ ಹೋಗೋಕ್ಕೆ ಅದು ನಮ್ಮದು ಇದು ಫಸ್ಟ್ ಫ್ಲೈಟ್ ಜರ್ನಿ ಆಗಿರೋದ್ರಿಂದ ನಾವೆಲ್ಲ ಎಕ್ಸೈಟೆಡ್ ಆಗಿದ್ವಿ. ಸೊ ಏನಾಯಿತು ಅಲ್ಲಿ ಅಂದರೆ, ನಾವು ಬುಕ್ ಮಾಡ್ಕೊಂಡಿದ್ದ ಟೈಮ್ಗೂ ಒಂದು ಇನ್ಸಿಡೆಂಟ್ ಆಗಿದ್ದಕ್ಕೂ
ಒಂದಕ್ಕೊಂದು ಕನೆಕ್ಷನ್ ಅಂತಾರಲ್ಲ, ಹಾಗಾಯಿತು. ಯಾಕೆಂದರೆ ಜೂನ್ 14, 15 ನಾವು ಹೈದ್ರಾಬಾದ್ ಫ್ಲೈಟ್ಸ್ನ ಬುಕ್ ಮಾಡ್ಕೊಂಡ್ವಿ. ಒನ್ ವೀಕ್ ಮುಂಚೆನೇ ಬುಕ್ ಮಾಡಿದ್ವಿ ನಾವು. ಸೊ ನಾವೆಲ್ಲ ಪ್ರಿಪ್ರೇಷನ್ಸ್ ಮಾಡಿಕೊಂಡು ಪ್ಯಾಕಿಂಗ್ ಎಲ್ಲ ಆಗಿತ್ತು. 1-2 ಡೇಸ್ ಬಿಫೋರೇ ನಾನೆಲ್ಲ ಮಾಡ್ಕೊಂಡಿದ್ದೆ. ನಮಗೆ ಒಂದು ನ್ಯೂಸ್ ಬಂತು, ಏನಂದರೆ ಅದು ಎಲ್ರಿಗೂ ಗೊತ್ತಿದೆ.
ಜೂನ್ 12 ಒಂದು ದುರಂತ ನಡೆಯುತ್ತೆ. ಅದೊಂದು ದುಃಖಕರವಾದ ಘಟನೆ. ಅಹಮದಾಬಾದ್ ಟು ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ಫ್ಲೈಟು ಏರ್ ಕ್ರ್ಯಾಶ್ ಆಗುತ್ತೆ.
ಸೊ ನಾವು ಅದನ್ನು ನೋಡ್ತೀವಿ ನ್ಯೂಸಲ್ಲಿ, ಫುಲ್ಲು ಶಾಕ್ ಆಗೋಯ್ತು. Because ಇದೇ ಫಸ್ಟ್ ಟೈಮು ಫ್ಲೈಟ್ ಎಕ್ಸ್ಪೀರಿಯೆನ್ಸ್ ಮಾಡೋಣ, ಫ್ಲೈಟ್ ಜರ್ನಿ ಹೇಗಿರುತ್ತೆ ಅಂತ ಫುಲ್ ಎಕ್ಸೈಟೆಡ್ ಆಗಿರಬೇಕಾದ್ರೆ ಈ ಥರ ನ್ಯೂಸ್ ಕೇಳಿದ್ರೆ ಯಾರಿಗೆ ತಾನೇ ಹೋಗೋಕ್ಕೆ ಮನಸ್ಸು ಬರುತ್ತೆ?
ನ್ಯೂಸ್ ನೋಡಿ ನಾವು ಫುಲ್ ಭಯ ಪಟ್ಕೊಂಡ್ವಿ. ಹೋಗೋದಾ ಬೇಡವಾ ಅಂತ ತುಂಬ ಯೋಚನೆ ಮಾಡಬೇಕಾದ್ರೆ ನನ್ನ ಹಸ್ಬೆಂಡ್ ಬೇಡವೇ ಬೇಡ, ಕ್ಯಾನ್ಸಲ್ ಮಾಡಿಬಿಡೋಣ ಅಂದರು. ಸೊ ಕ್ಯಾನ್ಸಲ್ ಹೇಗೆ ಅಂದರೆ, ಕ್ಯಾನ್ಸಲೇಷನ್ ಫೀಸು 50% ಮಾತ್ರ ರೀಫಂಡ್ ಮಾಡ್ತಾರೆ. ಸೊ ನನಗಿಷ್ಟ ಇರಲಿಲ್ಲ. ಯಾವುದೋ ಒಂದು ಫ್ಲೈಟ್ಸ್ ಈ ಥರ ಆಗುತ್ತೆ ಅಂದರೆ ಎಲ್ಲ ಟೈಮು ಹಿಂಗೆ ಆಗುತ್ತಾ, ಹೋಗೋಣ ಅಂತೇಳಿ ಹೊರಟ್ವಿ.
ನಮ್ಮದು ಡೊಮೆಸ್ಟಿಕ್ ಫ್ಲೈಟ್ ಆಗಿರೋದ್ರಿಂದ ನಾವು 4:15ಗೆಲ್ಲ ನಾವು ಬ್ಯಾಂಗ್ಳೂರು ಏರ್ಪೋರ್ಟ್ಗೆ ರೀಚ್ ಆದ್ವಿ. ಅಲ್ಲಿನ ಸೆಕ್ಯೂರಿಟಿ ಚೆಕ್ಸ್ನೆಲ್ಲ ಮುಗಿಸ್ಕೋಬೇಕಿತ್ತು. ಸೊ ನಾವು ಗೇಟ್ಗೆ ಎಂಟ್ರಿ ಆದ ತಕ್ಷಣ ID card check ಮಾಡ್ತಾರೆ, ಟಿಕೆಟ್ಸ್ ಚೆಕ್ ಮಾಡ್ತಾರೆ. ಅಲ್ಲಿ ಚೆಕ್ ಇನ್ ಆದಮೇಲೆ ಸೆಕ್ಯೂರಿಟಿ ಚೆಕ್ ಇರುತ್ತೆ. ಅಂದರೆ ಲಗೇಜಸ್ನ ನಾವು ಲಗೇಜ್ ಕೌಂಟರಲ್ಲಿ ಹಾಕಬೇಕು. Because ಅದರಲ್ಲಿ ಲ್ಯಾಪ್ಟಾಪು ಮತ್ತು ಎಲೆಕ್ಟ್ರಾನಿಕ್ ಗೆಜೆಟ್ಸ್ ಏನೇ ಇದ್ದರೂ ಅದನ್ನೆಲ್ಲ ನಾವು ಕ್ಯಾರಿ ಮಾಡೋ ಹಾಗಿಲ್ಲ. ಸೊ ಅದನ್ನೆಲ್ಲ ಚೆಕ್ ಮಾಡ್ತಾರೆ. ಮತ್ತು ಮೆನ್ಸ್ ಮತ್ತು ವುಮೆನ್ಸ್ನ ಸಪ್ರೇಟಾಗಿ ಬಾಡಿ ಸ್ಕ್ಯಾನ್ ಮಾಡ್ತಾರೆ. Because electronic gadgets, pins, coins ಯಾವುದನ್ನು ನಾವು ಕ್ಯಾರಿ ಮಾಡೋಂಗಿಲ್ಲ. ಸೊ ಅಲ್ಲಿ ಮುಗಿಸ್ಕೊಂಡು ಬೋರ್ಡಿಂಗ್ ಗೇಟ್ ಕಡೆ ಹೋದ್ವಿ. ಅಲ್ಲಿ ನಮ್ಮ ಗೇಟ್ ನಂಬರ್ಸು ಎಲ್ಲ ನೋಡಿಕೊಂಡು ನಮ್ಮ ಫ್ಲೈಟಿಗೆ ವೆಯ್ಟ್ ಮಾಡಬೇಕು.
ನೆಕ್ಸ್ಟು ಆನ್ ಬೋರ್ಡಿಂಗ್ ಪ್ರೊಸೀಜರು. ಫ್ಲೈಟ್ಸ್ ಬಂದ ತಕ್ಷಣ ನಮ್ಮ ಫ್ಲೈಟ್ ಯಾವುದಿರುತ್ತಲ್ಲ ಅದಕ್ಕೆ ಕಾಲ್ ಆಫ್ ಮಾಡಿದಾಗ, ಸೊ ನಮ್ಮ ಫ್ಲೈಟ್ಗೆ ನಾವು ಪ್ಯಾಸೆಂಜರ್ಸ್ನ ಮತ್ತೆ ರೀಚೆಕ್ ಮಾಡ್ತಾರೆ. ಮತ್ತು ID cards, ಟಿಕೆಟ್ಸ್ನೆಲ್ಲ ಚೆಕ್ ಮಾಡಿ ಆನ್ ಬೋರ್ಡ್ ಪ್ರೊಸೀಜರ್ ಸ್ಟಾರ್ಟ್ ಮಾಡಿ ನಾವು ಹೋಗಿ ಆನ್ ಬೋರ್ಡ್ ಮಾಡ್ಕೊತೀವಿ.
ಫ್ಲೈಟ್ ಒಳಗಡೆ ಎಂಟ್ರಿ ಆಗಬೇಕು. ನಮ್ಮ ಲಿಯಾ ನೋಡಿದ್ರೆ ಫುಲ್ ಎಕ್ಸೈಟ್ಮೆಂಟ್ ಅವಳಿಗೆ. ಅರ್ಲಿ ಮಾರ್ನಿಂಗ್ ಆಗಿದ್ರೂ ಅವಳಿಗೆ ಏನೋ ಒಂಥರ ಖುಷಿ, ನಾನು ನಿದ್ದೆ ಮಾಡಬೇಕು, ಸುಸ್ತಾಗಿದೆ ಅನ್ನೋ ಥರ ಏನೂ ತೋರಿಸ್ಕೊತಿಲ್ಲ, ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾಳೆ. ಇವಾಗಿನ ಮಕ್ಕಳಿಗೆ ಯಾವುದನ್ನು ಹೇಳ್ಕೊಡ್ಬೇಕು ಅಂತೇನಿಲ್ಲ, ಇವಾಗೆಲ್ಲ ಆಲ್ಮೋಸ್ಟ್ ಮೊಬೈಲಲ್ಲೇ ನೋಡಿ ಕಲ್ತಿರ್ತಾರೆ. ಸೊ ಅವಳು ಎಲ್ಲಿ ಯಾವ ಥರ ಮ್ಯಾನೇಜ್ ಮಾಡಬೇಕು, ಎಲ್ಲಿ ಯಾರನ್ನ ಯಾವ ಥರ ಬಿಹೇವ್ ಮಾಡಬೇಕು ಎಲ್ಲ ಆಲ್ರೆಡಿ ಅವಳಿಗೆ ಇವಾಗಿನ ಮಕ್ಳಿಗೇ ಅದು ಗೊತ್ತಾಗಿರುತ್ತೆ. ಸೊ ನಾವು ಅವ್ರನ್ನ ನೋಡಿ ಕಲಿಬೇಕಾಗಿದೆ. ಅವಳು ತುಂಬ ಚೆನ್ನಾಗಿ ಫುಲ್ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ಲು. ಸೊ ಇದು ನಮಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಪ್ರೊಸೀಜರ್ಸ್ ಏನು ಹೇಗೆ ಅಂತ ನೋಡ್ಕೊಂಡ್ವಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ಹೋಗ್ತೀರಾ ಅವರಿಗೆಲ್ಲ ಇದು ಯೂಸ್ಫುಲ್ ಆಗುತ್ತೆ. ಸೊ ನೆಕ್ಸ್ಟ್ ಏನಂದರೆ, ನಾವು ಬ್ರೇಕ್ಫಾಸ್ಟ್ ಅಲ್ಲಿ ಮಾಡಲಿಲ್ಲ, because ತುಂಬ ಅರ್ಲಿ ಮಾರ್ನಿಂಗ್ ಇದ್ದಿದ್ದರಿಂದ ನಮಗೆ ಬ್ಯಾಂಗ್ಳೂರ್ ಟು ಹೈದ್ರಾಬಾದು 1 ಅವರ್ ಜರ್ನಿ ಅಷ್ಟೇ ಇದ್ದಿದ್ದು. ಸೊ 8:30ಗೆಲ್ಲ ಲ್ಯಾಂಡ್ ಆಯಿತು. ಸೊ ನಾವು 8:30 9 ಓ ಕ್ಲಾಕಲ್ಲಿ ನಾವು ಹೈದ್ರಾಬಾದಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಸೊ ತುಂಬ ಎಕ್ಸ್ಪೆನ್ಸಿವ್ ಅನಿಸುತ್ತೆ ನನಗೆ ಏರ್ಪೋರ್ಟಲ್ಲಿ ಏನೇ ತೊಗೊಂಡ್ರು. ನಾವು ಇವಾಗ ಹೈದ್ರಾಬಾದಲ್ಲಿ ಏನೇನೆಲ್ಲ ಪ್ಲೇಸಸ್ನ ನೋಡಿದ್ವಿ, ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಮುಂಚೆನೇ, ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. Because ಯಾರಿಗೆ ಹೋಗ್ಬೇಕಂದ್ರೂ ಯೂಸ್ಫುಲ್ ಆಗುತ್ತೆ. ಸೊ ಅಲ್ಲಿಂದ ಯಾವ್ಯಾವ ಪ್ಲೇಸಿಂದ ಎಷ್ಟೆಷ್ಟು ಡಿಸ್ಟೆನ್ಸ್ ಇರುತ್ತೆ ನಾವೆಲ್ಲ ಮೊದಲೇ ಪ್ಲ್ಯಾನ್ ಮಾಡಿಕೊಂಡ್ರೆ ಓಡಾಡೋಕ್ಕಾಗುತ್ತೆ. Because own car ಇತ್ತು ಅಂದರೆ ನಾವು ಎಲ್ಲಿ ಬೇಕಾದರೂ ನಿಲ್ಲಿಸಿ ಹೇಗೆ ಬೇಕಾದರೂ ಹೋಗ್ಬೋದು. ಬಟ್ ಈ ಥರ ನಾವು ಫ್ಲೈಟಲ್ಲಿ, ಟ್ರೈನಲ್ಲಿ, ಬಸ್ಸಲ್ಲಿ ಜರ್ನಿ ಮಾಡಿದಾಗ ನಾವು ಮುಂಚೆನೇ ಪ್ಲ್ಯಾನ್ ಮಾಡ್ಕೋಬೇಕು. ಯಾವುದೇ ಇದ್ರೂ ನಾವು ಆನ್ ಟೈಮ್ ರೀಚ್ ಆಗಬೇಕು, ಆನ್ ಟೈಮಲ್ಲಿ ನಮಗೆಲ್ಲ ಪ್ಲೇಸಸ್ಸನ್ನು ಕವರ್ ಆಗಬೇಕಂದ್ರೆ ನಾವು ಎಲ್ಲ ಫುಲ್ ಪ್ಲ್ಯಾನ್ ಮಾಡ್ಕೋಬೇಕು. Because ಯಾವುದೇ ವಿಸಿಟಿಂಗ್ ಪ್ಲೇಸಿಗೆ ಹೋದ್ರೂ 10 ಟು ಈವ್ನಿಂಗ್ 6ವರೆಗೂ ಮಾತ್ರನೇ ಇರುತ್ತೆ. ಸೊ ಅದಕ್ಕೆ ನಾವು ಫಸ್ಟೆಲ್ಲ ಯಾವ್ಯಾವುದು ಕವರ್ ಮಾಡಬೇಕು, ಆಮೇಲೆ ನೆಕ್ಸ್ಟ್ ಡೇ ಯಾವ್ದು ಕವರ್ ಮಾಡಬೇಕು, ನಮ್ಮ ಎನರ್ಜಿ ಹೇಗಿರುತ್ತೆ ಎಲ್ಲದನ್ನು ಡಿಪೆಂಡ್ ಮಾಡಿ ನಾನು ಮೊದಲೇ ಫುಲ್ ಎಲ್ಲ ಪ್ಲ್ಯಾನ್ನ ರೆಡಿ ಮಾಡ್ಕೊಂಡಿದ್ದೆ. ಸೊ ಹಾಗೇ ಟ್ರಿಪ್ ಕೂಡ ತುಂಬ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ. ಹಾಗೆ ನಮ್ಮ ಲಿಯಾ ಫ್ಲೈಟಲ್ಲಿ ಕೂತ್ಕೊಂಡಾಗ ಹೇರ್ ಹೋಸ್ಟರ್ಸು ಇಂಟ್ರ್ಯಾಕ್ಷನ್ ಮಾಡಬೇಕಾದ್ರೆ ಅವ್ರು ನಮಗೆಲ್ಲ ಗೈಡ್ ಮಾಡಬೇಕಾದ್ರೆ ಅವಳು ನೋಡಿ ಯಾಕೆ ಮಮ್ಮ ಯಾಕೆ ಮಮ್ಮ ಅಂತೆಲ್ಲ ಕ್ವಶನ್ಸ್ ಕೇಳ್ತಾಯಿದ್ಲು. ಸೊ ಅವಳಿಗೆ ಅಷ್ಟು ಗೊತ್ತಿಲ್ಲದೆ ಇರೋ ಕಾರಣ ನಾವು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೇಳ್ತಾಯಿದ್ವಿ, ಏನಾದರೂ ಡೇಂಜರಸ್ ಸಿಚುಯೇಷನ್ ಬಂದಾಗ ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ. ಸೊ ಅವ್ರು ಬಂದು ಲಿಯಾಗೆ ಶೇಕ್ ಹ್ಯಾಂಡ್ ಮಾಡಿ ಅವಳು ಕೂಡ ಏನಾದರೂ ಬೇಕು ಸ್ನ್ಯಾಕ್ಸ್ ಅಂತ ತರಿಸ್ಕೊಂಡ್ಳು. ಬಟ್ ವೆರಿ ಎಕ್ಸ್ಪೆನ್ಸಿವ್ ಇದೆ. ಸೊ ಅವಳಿಗೆ ಮೆಮೊರಿ ಆಗಿರಲಿ ಅಂತ ತೊಗೊಂಡ್ವಿ. ಸೊ ಅವಳು ಫುಲ್ಲು ಖುಷಿ ಪಡ್ತಾಯಿದ್ಲು. ಮೋಡಗಳ ಮಧ್ಯ ಹೋಗಬೇಕಾದ್ರೆ ಫುಲ್ಲು ವಾವ್ ವಾವ್ ಅಂತ ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ಲು. ಆ್ಯಕ್ಚುಲಿ ನಮಗೆ ತುಂಬ ಖುಷಿ ಅನಿಸ್ತಾಯಿತ್ತು. ಮಾರ್ನಿಂಗ್ ಟೈಮಲ್ಲಿ ಸ್ವಲ್ಪ ಕ್ಲೌಡ್ ಅಷ್ಟು ನೀಟಾಗಿ ಕಾಣಿಸಲ್ಲ, ನೈಟ್ ಟೈಮಲ್ಲಿ ಫುಲ್ ವ್ಯೂ ಸಕ್ಕತ್ತಾಗಿರುತ್ತೆ. ಸೊ ನಮ್ಮ ಮಾರ್ನಿಂಗ್ ಟೈಮ್ ಆಗಿದ್ದರಿಂದ ಬ್ಲೂಯಿಶ್ ಕ್ಲೌಡು ಇತ್ತು, ಮಧ್ಯ ಮಧ್ಯ ಕಾಟನ್ ಕ್ಯಾಂಡಿ ಥರ ಫೀಲ್ ಆಗ್ತಾಯಿತ್ತು ಆ ಕ್ಲೌಡಲ್ಲಿ ಹೋಗಬೇಕಾದ್ರೆ. ಸೊ ಸಕ್ಕತ್ತಾಗಿತ್ತು. ಬಟ್ ಟೇಕ್ ಆಫ್ ಆಗೋ 1 2 to 3 seconds ಮಾತ್ರ ಸ್ವಲ್ಪ ಶಿವರಿಂಗ್ ಆಗುತ್ತೆ. ಮತ್ತು ಎಲ್ಲ ಹೋಗಿದ್ದವ್ರಿಗೆ, ರೆಗ್ಯುಲರಾಗಿ ಹೋಗೋರಿಗೆ ಏನೂ ಅನಿಸಲ್ಲ. ಬಟ್ ನಮಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಭಯ ಆಗುತ್ತೆ. Because 2 days back ಆ ಥರ ಇನ್ಸಿಡೆಂಟ್ ಆಗದೇ ಇದ್ದಿದ್ದರೆ ನಮಗೇನು ಅನಿಸ್ತಾ ಇರಲಿಲ್ಲ. ಬಟ್ ಪ್ರತಿ ಒಂದು ಸೆಕೆಂಡೂ ಭಯ ಅನಿಸ್ತಾ ಇತ್ತು. ಲ್ಯಾಂಡ್ ಆಗೋವರೆಗೂ ಸ್ವಲ್ಪ ಭಯದಲ್ಲೇ ಇದ್ವಿ. ಬಟ್ ಲಿಯಾಗ ಅದೆಲ್ಲ ಏನೂ ಗೊತ್ತಿಲ್ಲದೆ ಇರೋದ್ರಿಂದ ಅವಳು ಮಾತ್ರ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಹಾಗೆ ಮಕ್ಕಳು ಖುಷಿಯಾಗಿರೋದನ್ನ ನೋಡೋದೇ ನಮಗೆ ಖುಷಿ. ಹಾಗೆ ತುಮಕೂರು ಟು ಹೈದ್ರಾಬಾದು 558 ಕಿಲೋಮೀಟರ್ಸ್ ಇರೋದ್ರಿಂದ ಕಾರ್ ಜರ್ನಿ ತುಂಬ ಲಾಂಗ್ ಅನಿಸುತ್ತೆ.
ಫ್ಲೈಟಲ್ಲಿ 1 hour 15 minute exact landing ಆಯಿತು. ಬಟ್ ಏನಂದರೆ ನಮಗೆ ಲಗೇಜ್ದೇ ತುಂಬ ತೊಂದರೆ ಆಗಿದ್ದು. Because ಇವಳನ್ನ ಇಟ್ಕೊಂಡು ಲಿಯಾನ ಲಗೇಜಸ್ನ ಕ್ಯಾರಿ ಮಾಡಿಕೊಂಡು ನಾವು ಓಡಾಡಿದ್ದು ಎಲ್ಲ ಕಡೆ ರಿಸ್ಕ್ ಅನಿಸ್ತು. ಸೊ ನಾನು ಹೈದ್ರಾಬಾದಲ್ಲಿ ಎಲ್ಲೆಲ್ಲೆಲ್ಲ ಓಡಾಡಿದ್ವಿ, ಯಾವ್ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ತುಂಬಾ ಹ್ಯುಮಿಡಿಟಿ ಇದೆ ಹೈದ್ರಾಬಾದಲ್ಲಿ, ತುಂಬ ಬಿಸಿಲಿದೆ. ನಾವು ಆ್ಯಕ್ಚುಲಿ ಅಲ್ಲಿ ಹೋಗೋಕ್ಕೆ ಮುಂಚೆನೇ ನಾವು ಯಾವ ಟೈಮಲ್ಲಿ ಹೋಗಬೇಕು ಅನ್ನೋದನ್ನು ತುಂಬ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕು.
ನಾವು ಫ್ಲೈಟಲ್ಲಿ ಕೂತು ಸ್ವಲ್ಪ ಹೊತ್ತಾಗಿದೆ ಅಂತಲೂ ಕೂಡ ಅನಿಸ್ಲಿಲ್ಲ. ಆಚೆ ಎಲ್ಲ ನೋಡ್ತಾ ಇದ್ವಿ. ನಾವು ಮೋಡಗಳ ಮಧ್ಯೆ ಹೋಗೋದು ಅದನ್ನ ಎಕ್ಸ್ಪೀರಿಯನ್ಸ್ ಹೇಳೋಕ್ಕೆ ಆಗಲ್ಲ, ಅಷ್ಟು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸು. ಸೊ ಒಂದು ಸ್ವಲ್ಪ ಹೊತ್ತಾಗಿದೆ ಅಂತಲೂ ಕೂಡ ಅನಿಸ್ಲಿಲ್ಲ. ಆಲ್ರೆಡಿ ಪೈಲಟ್ ಅನೌನ್ಸ್ ಮಾಡಿದ್ರು, "We are approaching to Hyderabad" ಅಂತ. ಟೈಮ್ ನೋಡಿದ್ರೆ 8 o'clock ಆಗಿದೆ. ಸೊ ನಾವು ಇಷ್ಟು ಬೇಗ ಬಂದ್ವಾ ಅನಿಸ್ಬಿಡ್ತು. ಓಕೆ, ಹೋಗಿ ಲ್ಯಾಂಡ್ ಆಯಿತು. ಲ್ಯಾಂಡ್ ಆದಮೇಲೆ ಅಲ್ಲಿ ನಮ್ಮ ಬ್ಯಾಗೇಜ್ ಏನೋ ನಾವು ಹಾಕಿಲ್ಲದೆ ಇರೋ ಕಾರಣ ನಮ್ಮದು ಡೈರೆಕ್ಟ್ ನಾವು ಎಕ್ಸಿಟ್ ಆದ್ವಿ. ನಾವು ಲಗೇಜ್ ಕೌಂಟರಲ್ಲಿ ಏನಾದರೂ ಲಗೇಜಸ್ನ ಹಾಕಿದರೆ ನಮಗೆ ಅದೊಂದು 10 to 15 minutes, 20 minutes, depend on rush.
ಅದು ನಮಗಷ್ಟು ಟೈಮ್ ಹಿಡಿಯುತ್ತೆ. ಸೊ ನಮ್ಮದು ಏನೂ ಇಲ್ಲದೆ ಇರೋ ಕಾರಣ ಟೂ ಲಗೇಜಸ್ನ ನಾವು ಅದೇ ಹಾಗೆ ಕ್ಯಾರಿ ಮಾಡಿದ್ವಿ. ಅದು ಲ್ಯಾಪ್ಟಾಪ್ ಬ್ಯಾಗ್ಸ್ ಥರ ತೊಗೊಂಡೋಗಿದ್ವಿ. ಸೊ ಲ್ಯಾಪ್ಟಾಪ್ಸ್ ಬ್ಯಾಗ್ ಥರ ಮಾತ್ರ ಅಲೋ ಇರುತ್ತೆ ಫ್ಲೈಟ್ ಒಳಗಡೆ. ಬೇರೆ ಯಾವುದೇ ಲಗೇಜ್ ಬಾಕ್ಸ್ನು ಅಲೋ ಮಾಡಲ್ಲ. ಲಗೇಜ್ ಕೌಂಟರಲ್ಲೇ ಹಾಕಬೇಕು ನಾವು. ಸೊ ಹಂಗಾಗಿದ್ದಕ್ಕೆ ನಾವು ಮುಂಚೆನೇ ಅದನ್ನು ಪ್ಲ್ಯಾನ್ ಮಾಡ್ಕೊಂಡ್ವಿ, ಯಾಕೆ ಮತ್ತೆ ಅಲ್ಲಿ ವೆಯ್ಟ್ ಮಾಡಬೇಕು, ಟೈಮ್ ಅಡ್ಜಸ್ಟ್, because Ramoji film ಸಿಟಿದು timings 9 to 6 ಇತ್ತು. ನಮಗೆ ಒನ್ ಡೇ ಫುಲ್ ಬೇಕು ರಾಮೋಜಿ ಫಿಲ್ಮ್ ಸಿಟಿ ಓಡಾಡೋಕ್ಕೆ. ಸೊ ಅದಕ್ಕೋಸ್ಕರ.
ಇಷ್ಟಾಗಿತ್ತು ನಮ್ಮ ಹೈದ್ರಾಬಾದ್ ಟ್ರಿಪ್ನ ಫಸ್ಟ್ ಪಾರ್ಟ್. ಸೆಕೆಂಡ್ ಪಾರ್ಟ್ನಲ್ಲಿ ನಾವು ಹೈದ್ರಾಬಾದಲ್ಲಿ ಯಾವ್ಯಾವ ಪ್ಲೇಸಸ್ನ ನೋಡಿದ್ವಿ, ಅಲ್ಲಿನ ಏನೇನೆಲ್ಲ ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ. ಅಂಟಿಲ್ then, ನಗ್ನಗ್ತಾ ಇರಿ, ಖುಷಿಯಾಗಿರಿ. Take care.